ಹಾಯ್, ನಾನ್ ನಿಮ್ ಶಿರಾ ಗೆಳತಿ. ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಯೂಟ್ಯೂಬಿಗಾಗಿ ಲಾಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ನಾನ್ ನಮ್ಮನೆ ಸಂಡೇ ಸ್ಪೆಷಲ್ ಮೀನಿನ ಸಾರು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ಸಿಂಪಲ್ ಆಗೇ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ, ಯಾವ್ದು ಮಸಾಲೆ ಇಲ್ದಂಗೆನೆ.
ಅಂದ್ರೆ
ಎಷ್ಟ್ ಕೆಜಿ ಐತ್ರಿ ಇದು?
ಹ್ಮ್ ನಾಲ್ಕು ಏಳ್ನೂರು.
ನಾಲ್ಕೂವರೆ ಕೆಜಿ. ಎಷ್ಟು ದೊಡ್ಡ ಮೀನು, ಅವ್ವಾ ಅವ್ವಾ. ಇದ್ರದ್ದು ಇವತ್ತು ನಮ್ಮ ಮನೆಗೆ ಸಂಡೇ ಸ್ಪೆಷಲ್ ಮೀನಿನ ಸಾರು.
ಇದು
ಹ್ಮ್.
ಮೈ ಮುನ್ನಿ ಮನ್ನ ಅವನಿಗೆ.
ಹಾ, ಜಲ್ಲ ಹೆಚ್ಚಿಗೆ.
क्यों जो जला तो कटा नहीं देखता कटाई सके.
ಹ್ಮ್ ನೋಡ್ರಿ, ಇಬ್ರು ಇಟ್ಕೊಂಡ್ ಕೊಯ್ಬೇಕು, ಅಷ್ಟ್ ದೊಡ್ಡ ಮೀನ್ ತಂದವ್ರು. ಈ ಕ ಈ ತೆಗಿಬೇಕಾಗಿತ್ತು ಇದು.
ಆಮೇಲೆ ತೆಗಿ
ಹ್ಮ್.
टूटा नहीं.
ಅಪ್ಪ ಗೋರ್ಲಿನ್ ಮಾರಸ್ ಓತಿ ಕಾಟ್ಲೆ.
ಪಾಟ ಪಳೆ ಮಾರಾಕ ಟಕ್ ಟಕ್ ಕಾಯಿ. ಹಾ, ಮಾರ. ಮೂರ್ ಈರುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದ್ ಇಡಿಯಷ್ಟು, ಹಾಗೇನೆ ನಾಲ್ಕು ಟೊಮೊಟೊ, ಕಾಯಿ ತುರಿ, ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಟೊಮೊಟೊ, ಈರುಳ್ಳಿ ಎಲ್ಲ ಹಚ್ಕೊಂತಾ ಇದ್ದೀನಿ. ಮೀನಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಇಷ್ಟು ಹುಣ್ಸೆಹಣ್ಣು ತಗೊಂಡಿದ್ದೀನಿ, ಒಂದ್ ಇಡಿಯಷ್ಟು. ನಾವು ಸ್ವಲ್ಪ ಹುಳಿನೇ ಮಾಡ್ತೀವಿ, ಹುಳಿ ಕಡಿಮೆ ಬೇಕಾದ್ರೆ ಸ್ವಲ್ಪ ಕಡಿಮೆ ತಗೊಂಡ್ರೆ ಆಗುತ್ತೆ. ಮೀನಿನ ಸಾರಿಗೆ ಹುಳಿ ಇದ್ರೇನೆ ಚಂದ, ಹಾಗಾಗಿ ನಾವು ಸ್ವಲ್ಪ ಹುಳಿ ಮಾಡ್ತೀವಿ.
ಹುಣ್ಸೆಹಣ್ಣ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಅವಾಗ ಗ್ರೈಂಡ್ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಉಗುರು ಬೆಚ್ಚಗಷ್ಟು ನೀರು ಹುಣ್ಸೆಹಣ್ಣು ಹಾಕಿ ಬಿಸಿ ಮಾಡ್ಕೊತಾ ಇದ್ದೀನಿ ಸ್ವಲ್ಪ. ಸೋಂಕಾಳು, ಯಾಲಕ್ಕಿ ಮತ್ತೆ ಒಂದೆರಡು ಲವಂಗ. ಗಸಗಸೆ ಇದ್ರೂ ಹಾಕೋಬಹುದು, ನಾನು ಗಸಗಸೆ ಹಾಕ್ತಾ ಇಲ್ಲ, ಇಷ್ಟೇ ಮಾತ್ರ ಹಾಕ್ತಾ ಇದ್ದೀನಿ ಮಸಾಲೆ. ಇದನ್ನ ಗ್ರೈಂಡರ್ ಮಾಡ್ಕೊಂಡ್ಬರ್ತೀನಿ. ನಾನು ಧನಿಯದ ಪುಡಿ ಒಂದ್ ನಾಲ್ಕು ಚಮಚ ಹಾಕ್ತೀನಿ. ಖಾರ ಚಮ್ ಪುಡಿ ಮೂರು ಚಮಚ ಹಾಕ್ತಾ ಇದ್ದೀನಿ. ಸ್ವಲ್ಪ ಖಾರ ಹುಳಿ ಇದ್ರೆ ಸಾರು ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಈರುಳ್ಳಿ ಹಾಕಿ ರುಬ್ಕೊಂಬರೋಣ. ನಾಲ್ಕೂವರೆ ಐದು ಕೆಜಿ ಇದೆಯಂತೆ, ತುಂಬಾ ದೊಡ್ಡದಿದೆ. ಹ್ಮ್ ಮೀನು ಒಡಿಬಾರ್ದು, ತುಂಬಾ ಟೇಸ್ಟಿಯಾಗಿ ಇರ್ಬೇಕು ಅಂದ್ರೆ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಸಾರು ಮಾಡ್ತೀವಲ್ಲ, ಮೀನೇನು ಒಡೆಯೋದಿಲ್ಲ, ಚೆನ್ನಾಗಿರುತ್ತೆ. ಹಾಗೇನೆ ಸ್ವಲ್ಪ ಉಪ್ಪು, ಒಂಚೂರು ಎಣ್ಣೆ ಕೊಡಮ್ಮ. ಹಾಗೇನೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಇಡೋಣ. ಸಾರು ಅದಾಗ್ಬೇಕಲ್ವಾ, ಫಸ್ಟ್ ಮಸಾಲೆ ಎಲ್ಲ ಬೇಯಿಸ್ಕೊಂಡ್ ಮಾಡೋದಲ್ವಾ, ಅಲ್ಲಿವರೆಗೂ ಇದಾಗ್ಲಿ.
ಟೊಮೊಟೊ ಭಾಷೆ ಎಷ್ಟು ಬರಲ್ಲ.
ಹ್ಮ್ ಹಾಕ್ ಒಂದ್ ಕಡೆ ಮಸಾಲೆ ರೆಡಿ ಆಗ್ತಾ ಇದೆ.
ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಿದೆ. ಸಾರಲ್ಲೇ ಅದ್ರಲ್ಲೇ ಕುಕ್ಕರಲ್ಲೇ ಬರಲ್ಲ ಅನ್ಸುತ್ತೆ, ಅಷ್ಟು ದೊಡ್ಡದು, ತುಂಬಾನೇ ದೊಡ್ಡದು. ಪಾಣಿ घाल बेटा. ಅರಿಶಿನ ಅದನ್ನ ತೇಲ್ ಇರ್ಸ,
ಮತ್ತೆ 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 ಖರ लागत.
ತೇಲೇರ ಅರಿಶಿನ.
भिजायचे
ಹಾ, ಮತ್ತೆ ಈಗಲ್ಲ ಕಬಾಬೇನಾ?
काय करू रे नाकू अम्मा घालूची कबाब मग घालूची.
ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದು. ಬೇಯಿಸೋದೇ ಕಷ್ಟ ಇದನ್ನ. ಹ್ಮ್ ಮುಚ್ಚಿಬಿಡೋಣ ಫಸ್ಟ್ ನೀಟಾಗಿ. ಈ ಕಬಾಬ್ ಮಾಡ್ಕೊಳೋಣ ಬನ್ನಿ. ಒಂದ್ ಮೂರ್ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಮ್ಮ. ಹಾಕು, ಏನಾಗಲ್ಲ. ಅದೆಷ್ಟಿದೆ ಅದು ಎಲ್ಲ ಹಾಕ್ಬಿಡು. ನೀಟಾಗಿ ಕ್ಲೀನ್ ಇದ್ ಮಾಡಿ ಹಾಕ್ಬಿಡು. ಹಾಗೇನೆ ಒಂದ್ ಕಡೆ ಮುದ್ದೆಗೂ ಕೂಡ ಇಟ್ಟಿದ್ದೀನಿ. ತುಂಬಾನೇ ಹೊಟ್ಟೆ ಹಸಿತಾ ಐತೆ, ಅಲ್ಲಿ ಹನ್ನೆರಡು ಗಂಟೆ ಆಗ್ಬಿಟ್ಟಿದೆಯಲ್ಲ, ಹಾಗಾಗಿ.
चमचा दिसगोळू
ಹ್ಮ್
व्हिडिओ.
ಉಪ್ಪು ಹಾಕ್ತಾ ಇದ್ದೀನಿ ಎಷ್ಟು, ಒಂದ್ ಮೊಟ್ಟೆ, ಮೂರ್ ಚಮಚ ಖಾರದ ಪುಡಿ, ಸ್ವಲ್ಪ ಖಾರನೇ ಇರ್ಲಿ, ಚೆನ್ನಾಗಿರುತ್ತೆ. ಅದನ್ನೆಲ್ಲ ಮಿಕ್ಸ್ ಮಾಡು. ಒಂದ್ ಕಡೆ ಸಾರು ಕೂಡ ರೆಡಿ ಆಯ್ತು. ಏನ್ ಸಖತ್ತಾಗಿದೆ ಅಲ್ವಾ ಸಾರು, ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರುತ್ತೆ. ಈ ರೀತಿ ಚೆನ್ನಾಗಿ ಮ್ಯಾಶ್ ಮಾಡ್ಬೇಕು ಎಲ್ಲ ಮಸಾಲೆ ಹಾಕಿದ್ಮೇಲೆ. ಫಿಶ್ ಹಾಕಮ್ಮ ಈಗ.
ಆ ಕಡೆಯಿಂದ ಹಾಕು. ಅಡ್ಡ ಕೈ ಹಾಕ್ತೀಯ ನೀವೇನು ಕಾಣಿಸೋದೇ ಇಲ್ಲ ವಿಡಿಯೋಗೆ. ನೀಟಾಗಿ ಕೈಯಲ್ಲೆಲ್ಲ ಮಿಕ್ಸ್ ಮಾಡ್ಬೇಕು, ಮಸಾಲೆ ತರ ಎಲ್ಲ ಇಟ್ಕೊಳೋ ತರ. ಮುದ್ದೆ ಕೂಡ ರೆಡಿ ಆಗ್ತಾ ಇದೆ. ಬಿಸಿ ಬಿಸಿ ಮುದ್ದೆ, ಮೀನಿನ ಸಾರು. ಆಫ್ ಕರ್. ಹಾಕಕ್ಕೆ ಬರ್ತಾ ಇಲ್ಲ, ಅಷ್ಟು ದೊಡ್ಡದಿದು.
काय खाऊन काय
ಆ ಹೊರಾಮ ಜಲ್ಲ ಜಲ್ಲ.
मोठी गाडी ठीक आहे.
आणि
ಯಪ್ಪಾ, ಇಷ್ಟು ದೊಡ್ಡ ಮೀನು ಯಪ್ಪಾ, ಸುಮ್ನೆ ಇರ್ರಿ.
तू मुद्दा सेपरेट अंग घाले रे ती मा. तू मुद्दा सेपरेट घाले रे.
ಮಗ ಬರ್ಬೇಕಾಗಿತ್ತು. ಏನಿ ಕಾಯ್ಕೊಂಬ.
मुद्दा सेपरेट अंग घाल हा.
ಅಯ್ಯೋ ಲಕ್ಷ್ಮಿ,
ಹ್ಮ್ ಏನ್ ಮಾಡೋದು ರೀ?
ಏನು ಮಾಡೋದು?
ತಗೊಂಡೋಗ್ರಿ.
ಏ.
ಫುಲ್ ತಟ್ಟೆ ತುಂಬಾನೇ ಇದೆ, ಯಾರು ದೃಷ್ಟಿ ಹಾಕ್ಬೇಡಿ ಆಯ್ತಾ? <laughs> ನನ್ ಮಗಳಿಗೆ ಪುಟಾಣಿ ತಲೆ. ಹ್ಮ್
पाणी एक एक कप पिणो सेजी माशी माशी.
ನೋಡಿ ಫ್ರೆಂಡ್ಸ್, ಮೀನಿನ ಸಾರು ಹೀಗಿದೆ, ಚೆನ್ನಾಗಿದೆ ಅಲ್ವಾ? ಹಾಗೇನೆ ನನ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ ಒಂದ್ ಲೈಕ್ ಕೊಡಿ. Thank you for watching. Bye.